ಹಾಯ್, ಹಲೋ, ನಮಸ್ತೆ. De_licious food vlog YouTube ಚಾನಲ್ಗೆ ನಿಮ್ಮೆಲ್ಲರಿಗೂ welcome. ಹಾಗೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ಮಕರ ಸಂಕ್ರಾಂತಿ ಹಾರ್ದಿಕ ಶುಭಾಶಯಗಳು. ಮಕರ ಸಂಕ್ರಾಂತಿ ಅಂದ ತಕ್ಷಣ ನಮಗೆ ನೆನಪಿಗೆ ಬರೋದು ಪೊಂಗಲ್ ಮತ್ತು ಎಳ್ಳು ಬೆಲ್ಲ. ಆದರೆ ನಿಮಗೆ ಸಂಕ್ರಾಂತಿ ಹಬ್ಬದ ದಿನ ಯಾವ ರೀತಿ ಅಡುಗೆನ ಮಾಡ್ತಾರೆ ಹಳ್ಳಿ ಕಡೆ ಅಂತ ನಿಮಗೆ ತಿಳ್ಕೊಳ್ಬೇಕು ಅಂತಂದರೆ ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಯಾಕಂದರೆ ಸಂಕ್ರಾಂತಿ ಹಬ್ಬದ ದಿನ ಒಂದು ಸ್ಪೆಷಲ್ ಅಡುಗೆನ ಮಾಡ್ತಾರೆ. ಯಾವುದು ಅಂತ ಅಂದರೆ ಮೊದಲನೇದಾಗಿ ನಾವು ಸಾಂಬಾರನ್ನ ನೋಡೋಣ. ಈ ಸಾಂಬಾರಿಗೆ ಬೇಕಾಗಿರೋದು ನಾವಿಲ್ಲಿ ಹಿತ್ತಲವರೆಕಾಯಿನ ಸ್ವಲ್ಪ ಹಾಕ್ಕೊಂಡಿದ್ದೀವಿ, ಹಾಗೆ ಸ್ವಲ್ಪ ಬದನೆಕಾಯಿ, ಟೊಮ್ಯಾಟೊ, ಕ್ಯಾರೆಟ್, ಈ ರೀತಿ ಆಲ್ಮೋಸ್ಟ್ ಎಲ್ಲ ತರಕಾರಿಗಳನ್ನು ಇದರಲ್ಲಿ ಹಾಕ್ತೀವಿ. ಕುಂಬಳಕಾಯಿ ಮತ್ತು ಗೆಣಸು, ಇದ್ರ ಜೊತೆ ನಾವು ಮೇಯ್ನಾಗಿ ಅವರೆಕಾಳನ್ನ ಹಾಕ್ತೀವಿ. ಹಾಗೆ ಹಲಸಿನಕಾಯಿನ ಸ್ಪೆಷಲಾಗಿ ಇದಕ್ಕೆ ಹಾಕ್ತೀವಿ. ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಒಂದು ಎರಡು ಮೂರು ವಿಷಲ್ ಕೂಗಿಸ್ಕೊಂಡ್ಬಿಟ್ರೆ ಇದು ಬೇಯುತ್ತೆ. ಹಾಗೆ ಮೇಯ್ನಾಗಿ ಕಿಚಡಿನ ನಾವು ಮಾಡ್ತೀವಿ ಇದರ ಜೊತೆಗೆ.
ಚೆನ್ನಾಗಿ.
ಅದಕ್ಕೆ ಹೆಸರು ಬೇಳೆನ ಸ್ವಲ್ಪ ಬಿಸಿ ಮಾಡ್ಕೊಳ್ಬೇಕು, ಜೀರಿಗೆನ ಬಿಸಿ ಮಾಡ್ಕೊಳ್ಬೇಕು. ಹಾಗೆ ಇದಕ್ಕೆ ಬೇಕಾಗಿರೋ ಸಾಂಬಾರ ಪದಾರ್ಥಗಳನ್ನು ನಾವು ಇಲ್ಲಿ ಬಿಸಿ ಮಾಡ್ಕೊಳ್ತಾ ಇದ್ದೀವಿ. ಅರ್ಶಿಣದ ಕೊನೆನ ಇಲ್ಲಿ ಬಿಸಿ ಮಾಡ್ಕೊಳ್ತೀವಿ. ಅರ್ಶಿಣದ ಪುಡಿನ ಹಾಕೋದಕ್ಕಿಂತ ಅರ್ಶಿಣದ ಕೊನೆನ ಹಾಕಿದ್ರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಜೊತೆಗೆ ಒಣಮೆಣಸಿನ ಹಣ್ಣು, ಸ್ವಲ್ಪ ಖಾರನೇ ಇರಬೇಕು ಕಿಚಡಿ. ಕಿಚಡಿ ಅಂದರೆ ನಿಮಗೆಲ್ಲರಿಗೂ ಗೊತ್ತಿದೆ, ಹೆಸರು ಬೇಳೆ ಮತ್ತು ಅನ್ನನ ಹಾಕಿ ಅದ್ರ ಜೊತೆ ಮಸಾಲೆನ ಹಾಕಿ ಇದು ಮಾಡ್ಕೊಳ್ತೀವಿ ಅಂತ. ಅರ್ಶಿಣನ ಡೈರೆಕ್ಟಾಗಿ ಮಿಕ್ಸಿಗೆ ಹಾಕಿದ್ರೆ ಮಿಕ್ಸಿ ಹಾಳಾಗುತ್ತೆ ಅಂತ ಹೇಳಿ ನಾವಿಲ್ಲಿ ಕುಟ್ಬಿಟ್ಟು ಸ್ವಲ್ಪ ಆಮೇಲೆ ಮಿಕ್ಸಿಗೆ ಅದನ್ನು ಹಾಕ್ಕೊಂಡು ರುಬ್ತೀವಿ. ಇದಿಷ್ಟು ಮಸಾಲೆಗಳನ್ನು ಗ್ರೈಂಡರಲ್ಲಿ ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡು ಸಾಂಬಾರವನ್ನು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಈಗ ನೀವು ನಾರ್ಮಲ್ ಪುಡಿನ ಯೂಸ್ ಮಾಡೋದಕ್ಕಿಂತ ಈ ರೀತಿ ಫ್ರೆಶಾಗಿ ಮಾಡ್ಕೊಳ್ಳೋದ್ರಿಂದ ಟೇಸ್ಟು ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಗೊತ್ತಾಗುತ್ತೆ. ಈಗ ನಾವಿಲ್ಲಿ ಕಿಚಡಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀವಿ. ಅದಕ್ಕೆ ಇಷ್ಟೇ ಇಷ್ಟು ಸಣ್ಣ ಗ್ಲಾಸಲ್ಲಿ ಹೆಸರುಬೇಳೆನ ಹಾಕ್ಕೊಳ್ತಾ ಇದ್ದೀವಿ. ಇದೇನೇ ತುಂಬ ಬೇಕಾದಷ್ಟು ಆಗುತ್ತೆ. ಹಾಗೆ ನಾವು ಇಲ್ಲಿ ಕುಕ್ಕರಲ್ಲಿ ಕೂಗಿಸ್ಕೊಂಡಿರೋಂಥ ತರಕಾರಿ ಎಲ್ಲನೂ ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ಹುಣಸೆ ಹಣ್ಣಿನ ನೀರನ್ನು ಹಾಕ್ಕೊಂಡು ಅದ್ರ ಜೊತೆಗೆ ನಾವೀಗ ಸಾಂಬಾರ ಏನು ರೆಡಿ ಮಾಡ್ಕೊಂಡಿದ್ದೀವಿ ಅಲ್ಲ, ಅದನ್ನು ಒಂದು ಎರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಈ ಸಾಂಬಾರು ಮತ್ತು ಕಿಚಡಿ ಎರಡಕ್ಕೂ ಸೇಮ್ ಸಾಂಬಾರನ್ನ ನಾವು ಯೂಸ್ ಮಾಡ್ಕೊಳ್ಬೋದು. ಈಗ ಇದಕ್ಕೂ ನಾವು ಹಾಕ್ತಾಯಿದ್ವಿ. ಕಿಚಡಿ ಮಾಡೋದಕ್ಕೂ ಒಂದೆರಡು ಸ್ಪೂನ್ ಮಿಕ್ಕಿರೋ ಎಲ್ಲ ಸಾಂಬಾರ ಏನು ರೆಡಿ ಮಾಡ್ಕೊಂಡಿದ್ದೀವಿ ಫ್ರೆಶ್ ಆಗಿ ಅದನ್ನು ಹಾಕಿ ಅಕ್ಕಿನ ಹಾಕ್ಕೊಳ್ತಾ ಇದ್ದೀವಿ. ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು, ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ನೀರು ಜಾಸ್ತಿ ಹಾಕಿ. ಹಾಗೆ ಇಲ್ಲಿ ನಾವು ಸಾಂಬಾರಿಗೆ ಬೇಕಾಗಿರೋವಂಥ ಪದಾರ್ಥಗಳನ್ನ ರುಬ್ಕೊಳ್ತಾ ಇದ್ದೀವಿ. ಕಾಯಿ, ಕಡಲೆ ಮತ್ತು ಬೆಳ್ಳುಳ್ಳಿ ಇದೆಲ್ಲ ಹಾಕಿ ಚೆನ್ನಾಗಿ ರುಬ್ಕೊಂಡು ಸ್ವಲ್ಪ ಶುಂಠಿ ಮತ್ತು ಕರಿಬೇವಿನ ಸೊಪ್ಪು, ನಿಮಗೆ ಗೊತ್ತಿರೋ ಹಾಗೆ ಸಾಂಬಾರಿಗೆ ಏನೇನು ಬೇಕಾಗುತ್ತೆ ಇದೆಲ್ಲ ಹಾಕ್ಕೊಳ್ತಾ ಇದ್ದೀವಿ. ಈರುಳ್ಳಿ, ಒಣಮೆಣ್ಸಿನ ಹಣ್ಣು ಇದಿಷ್ಟು ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡು ಸಾಂಬಾರಿಗೆ ಉಪ್ಪೆಲ್ಲ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಹಾಗೆ ಇಲ್ಲಿ ರೆಡಿಯಾಗಿದೆ ಸಾಂಬಾರು. ಬಟ್ ಫೈನಲ್ ಟಚ್ ಇನ್ನೂ ಬಾಕಿ ಇದೆ. ಈಗಿನ್ನ ಅರ್ಧದಷ್ಟು ಮಾತ್ರ ರೆಡಿಯಾಗಿದೆ. ಈಗ ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲಾನ ಹಾಕ್ತಾಯಿದ್ದೀವಿ. ಇದಕ್ಕೆ ಸ್ವಲ್ಪ ಹದ ಚೆನ್ನಾಗಿ ಬರುತ್ತೆ, ಗಟ್ಟಿಯಾಗಿ ಬರುತ್ತೆ. ನಾವು ಕಾಯಿ ಎಲ್ಲ ರುಬ್ಬಿ ಹಾಕೋದ್ರಿಂದ ಇದ್ರ ಟೇಸ್ಟ್ ನಿಮಗೆ ನೀವೇ ಮಾಡಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ಮರಿಬೇಡಿ. ಹಬ್ಬದ ದಿನ, ಸಂಕ್ರಾಂತಿ ಹಬ್ಬದ ದಿನ ಯೂಶ್ವಲಿ ಎಲ್ಲ ಹಳ್ಳಿಗಳಲ್ಲೂ ಈ ಥರ ಸಾಂಬಾರನ್ನ ಮಾಡೇ ಮಾಡ್ತಾರೆ. ನಾವು ಅದೇ ಗ್ಯಾಪಲ್ಲಿ ಒಂದು ಸಣ್ಣ ರಂಗೋಲಿನ ಕೂಡ ಹಾಕಿದ್ವಿ ಸಂಕ್ರಾಂತಿಗೆ ಅಂತ. ಕಲರ್ ಚೆನ್ನಾಗಿಲ್ಲ ಅಂದರೆ ಬೈಕೋಬೇಡಿ. ಹಾಗೆ ಈಗ ನಾವು ಜೊತೆಗೆ ಪಾಯಸ ಕೂಡ ಮಾಡ್ತಾಯಿದ್ವಿ. ಅದಕ್ಕೆ ಬೆಲ್ಲನ ಕರಗಿಸ್ಕೊಳ್ತಾ ಇದ್ದೀವಿ. ಈಗ ನಾವು ಈ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಳ್ಬೇಕು. ಆ್ಯಸ್ ಯೂಶ್ವಲ್ ನಿಮಗೆ ಗೊತ್ತಿರೋ ಹಾಗೆ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಒಣಮೆಣ್ಸಿನ ಹಣ್ಣು, ಹಾಗೆ ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು ಇದಿಷ್ಟು ಎಲ್ಲ ಹಾಕಿ ಲೋ ಫ್ಲೇಮಲ್ಲಿ ಒಗ್ಗರಣೆನ ರೆಡಿ ಮಾಡ್ಕೊಳ್ಳಿ. ಇದರಿಂದ ಚೆನ್ನಾಗಿ ಆಗುತ್ತೆ, ಸೀದೋಗೋದಿಲ್ಲ. ಸೊ ನೋಡ್ತಾ ಇದ್ದೀರಲ್ಲ, ಈರುಳ್ಳಿ ಎಲ್ಲನೂ ಹಾಕಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡು ಒಗ್ಗರಣೆ ಹಾಕೋದು ಹಾಕಿದ್ರೆ ಟೇಸ್ಟ್ ಅಂತೂ ನೀವು ಕಳೆದೋಗ್ಬಿಡ್ತೀರ ಅದನ್ನು ತಿಂದರೆ. ಈ ಸಂಕ್ರಾಂತಿ ಟೈಮಲ್ಲಿ ಆಲ್ಮೋಸ್ಟ್ ಎಲ್ಲ ಹಳ್ಳಿಗಳಲ್ಲೂ ಏನು ಮಾಡ್ತಾರೆ ಅಂದರೆ ತರಕಾರಿಗಳನ್ನ ಪ್ರತಿಯೊಬ್ಬರೂ ಎಕ್ಸ್ಚೇಂಜ್ ಮಾಡ್ಕೊಳ್ತಾರೆ. ಅವ್ರು ಬೆಳೆದಿರೋಂಥ ತರಕಾರಿನ ಇನ್ನೊಬ್ಬರು ಮನೆಗೆ ಕೊಡೋದು, ಹಾಗೆ ಪ್ರತಿಯೊಬ್ಬರು ಮನೆಯವರು ಎಲ್ಲ ಮನೆಗೂ ತರಕಾರಿನ ಹಂಚ್ತಾರೆ. ಅದನ್ನು ಕಟ್ ಮಾಡಿ ಎಲ್ಲರೂ ಸಾಂಬಾರು ಮಾಡಿ ಕಿಚಡಿ ಮಾಡಿ ಅದ್ರ ಜೊತೆಗೆ ತಿಂತಾರೆ. ಈಗ ನೋಡಿ ಫೈನಲ್ ಟಚ್ ಆಗಿದೆ ಸಾಂಬಾರಿಗೆ. ಕೊತ್ತಂಬರಿ ಸೊಪ್ಪು ಹಾಕಿದರೆ ತಿನ್ನೋಕ್ಕೆ ರೆಡಿ ಆಗಿದೆ. ನೋಡ್ತಾ ಇದ್ರೇ ತಿನ್ನಬೇಕು ಅನಿಸ್ತಾ ಇದೆ. ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ಹಲಸಿನಕಾಯಲ್ಲಿ ಸಾಂಬಾರು ಅಂದರೆ ನೀವು ಒಂದ್ಸರಿ ಆದರೂ ಟ್ರೈ ಮಾಡಲೇಬೇಕು. ಹಾಗೆ ನಾವಿಲ್ಲಿ ಪಾಯಸಕ್ಕೆ ಹೆಸರು ಬೇಳೆನ ಹಾಕ್ಕೊಳ್ತಾ ಇದ್ದೀವಿ. ಹಾಗೆ ಇದಕ್ಕೆ ನಾವು ಕರಗಿಸಿರೋ ಅಂಥ ಬೆಲ್ಲನ ಹಾಕ್ಕೊಳ್ತಾ ಇದ್ದೀವಿ. ಬೆಲ್ಲನ ಯಾಕೆ ಕರಗಿಸ್ಬಿಟ್ಟು ಸೋಸಿ ಹಾಕ್ಕೊಳ್ಬೇಕಂದ್ರೆ ಅದರಲ್ಲಿ ಕಲ್ಲು ಇರುತ್ತೆ ಬೆಲ್ಲದಲ್ಲಿ. ಅವರು ಬೆಲ್ಲ ಮಾಡಬೇಕಾದ್ರೆ ಸ್ವಲ್ಪ ಕಲ್ಲೆಲ್ಲ ಮಿಕ್ಸ್ ಆಗಿರುತ್ತೆ. ಸೊ ನೀವು ಸೋಸ್ಬಿಟ್ಟು ಹಾಕ್ಕೊಂಡ್ರೆ ಬೆಟರ್. ನಿಮಗೆ ಕಾಣಿಸ್ತಾ ಇದೆ ಆ ಜಾಲರಿನಲ್ಲಿ. ಸೊ ಇದೆಲ್ಲ ಆದಮೇಲೆ ನಾವು ಇದಕ್ಕೆ ಪಾಯಸಕ್ಕೆ ಅಂತ ಹೇಳಿಬಿಟ್ಟು ಅಕ್ಕಿನ ನೆನೆ ಹಾಕಿ ಸ್ವಲ್ಪ ಅದಕ್ಕೆ ಕಾಯಿ ಮಿಕ್ಸ್ ಮಾಡಿ ರುಬ್ಬಿಟ್ಕೊಂಡಿರೋದನ್ನು ಇದು ಮಿಕ್ಸ್ ಮಾಡ್ತಾಯಿದ್ದೀವಿ. ಇಷ್ಟಾದರೆ ನಿಮಗೆ ಪಾಯಸ ರೆಡಿ. ಹಾಗೆ ನಾವೀಗ ಕಿಚಡಿ ಜೊತೆ ಪಾಯಸ ಮತ್ತು ಚಟ್ನಿ ಹಾಗೆ ಹಲಸಿನಕಾಯಿ ಸಾಂಬಾರನ್ನ ಹಾಕ್ಕೊಂಡು ತಿಂತಾಯಿದ್ರೆ ನೀವು ಈ ಮೂರರಲ್ಲಿ ಯಾವುದನ್ನ ಬೇಕಾದ್ರೂ ಹಾಕ್ಕೊಂಡು ತಿನ್ಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ನಮ್ಮ ಕಡೆ ಇದೇ ರೀತಿ ಮಾಡೋದು ಸಂಕ್ರಾಂತಿ ಹಬ್ಬಕ್ಕೆ ಸ್ಪೆಷಲ್. ನಿಮ್ಮ ಕಡೆ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಸಂಕ್ರಾಂತಿಯಲ್ಲಿ ಈ ಊಟದ ಜೊತೆ ಇನ್ನೂ ಸುಮಾರು ಆಚರಣೆಗಳು ಚೆನ್ನಾಗಿರತ್ತೆ. ದನಕರುಗಳಿಗೆಲ್ಲ ಬಣ್ಣ ಹಚ್ಚಿ ಕೊಂಬಿಗೆ ಬಲೂನೆಲ್ಲ ಕಟ್ಟಿ ಕಿಚ್ಚಾಯಿಸೋದು ಅಂತ ಎಲ್ಲ ಇರುತ್ತೆ. ನೋಡೋದಕ್ಕೇ ತುಂಬ ಚೆನ್ನಾಗಿರುತ್ತೆ. ಬಟ್ ಸಿಟಿಯಲ್ಲಿ ಎಳ್ಳು ಬೀರೋದು ತುಂಬಾ ಸ್ಪೆಷಲ್. ಹೆಣ್ಮಕ್ಳಿದ್ರೆ ಮನೆಯಲ್ಲಿ ಎಲ್ಲರಿಗೂ ಚೆನ್ನಾಗಿ ರೆಡಿ ಮಾಡಿ ಎಳ್ಳು ಬೆಲ್ಲ ಎಲ್ಲ ಮಿಕ್ಸ್ ಮಾಡಿ ಅದನ್ನು ಪ್ರತಿಯೊಬ್ಬರು ಮನೆಗೂ ಹಂಚಿ ಎಳ್ಳು ಬೆಲ್ಲ ಕೊಟ್ಟು ಒಳ್ಳೆ ಮಾತಾಡಿ ಅಂತ.